ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಮಡಿಕೇಶ್ವರ ಗ್ರಾಮಕ್ಕೆ ತಾಲೂಕು ಪಂಚಾಯತ್ CEO ದಿಡೀರ್ನೆ ಭೇಟಿ ಮಾಡಿದರು. ಮಡಿಕೇಶ್ವರ ಗ್ರಾಮದ ಅಂಗನವಾಡಿ ಕೇಂದ್ರಗಳನ್ನು ಪರಿಶೀಲಿಸಿ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಿಗೆ ಗ್ರಾಮದ ಸ್ವಚ್ಛತೆಯ, ಅಂಗನವಾಡಿ ಕೇಂದ್ರದ ಸ್ವಚ್ಛತೆ, ಶಾಲಾ ಆವರಣದ ಸ್ವಚ್ಛತೆ ಬಗ್ಗೆ ಸಿಬ್ಬಂದಿಗಳು ಹೆಚ್ಚು ಗಮನ ವಹಿಸಬೇಕು ಅಂತ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಅಂಗನವಾಡಿ ಕೇಂದ್ರಕ್ಕೆ ಬರುವ ಮಕ್ಕಳಿಗೆ ಆಟದ ಸಾಮಗ್ರಿಗಳನ್ನು ಕೊಟ್ಟು ಮಕ್ಕಳಿಗೆ ಮನವೊಲಿಸಬೇಕು. ಅಂಗನವಾಡಿ ಕೇಂದ್ರಗಳು ಮಕ್ಕಳಿಗೆ ದೇವಾಲಯದಂತೆ, ಮಕ್ಕಳ ಆಟದ ಮೈದಾನ ಸ್ವಚ್ಛವಾಗಿರಬೇಕು, ಯಾವುದೇ ಅಪಾಯಕಾರಿ ವಸ್ತುಗಳನ್ನು ಮಕ್ಕಳಿಂದ ದೂರ ಇಡಬೇಕು ಅಂತ ಹೇಳಿದರು. ಗ್ರಾಮದ ಅಂಗನವಾಡಿ ಕೇಂದ್ರಗಳಿಗೆ ಸುಣ್ಣ ಬಣ್ಣ, ವಿದ್ಯುತ್ ಒದಗಿಸಲು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು ಮತ್ತು ಸ್ವಚ್ಛತೆಯ ಬಗ್ಗೆ ಹೆಚ್ಚಿನ ಜಾಗೃತೆ ವಹಿಸಬೇಕು ಅಂತ ಹೇಳಿದರು. ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಸಿಬ್ಬಂದಿ ವರ್ಗಕ್ಕೆ ಎಚ್ಚರಿಕೆ ನೀಡಿದರು. ವರದಿ ಬಂದೇನವಾಜ್ ಕೋಳ್ಯಾಳ್.
ಒಂದ್ ಎರಡು ಫುಟ್ ಇಲ್ಲಿಗೆ, ಒಂದ್ ಎರಡು ಎರಡು ಫುಟ್ ಆಗ್ತೈತಿ, ಎರಡು ಫುಟ್ ಎರಡು ಫುಟ್ ಸ್ಟ್ರೇಟ್ ಹಿಂಗೆ ಆಯ್ತಾ?
ಹೌದು ಹೌದು.
ಹಿಂಗೆ. ಆಮೇಲೆ ಇಲ್ಲಿ ಸ್ವಲ್ಪ ಇದು ಮಾಡ್ಕೊ, ಇಲ್ಲಿ ಇಟ್ಟಂಗೆ ಇಟ್ಕೊಂಡು ಸೇಮ್ ಹಿಂಗೆ.
ಸೇಮ್ ಹಿಂಗೇನು ಇರುತ್ತಲ್ಲ, ಏನು ಹಚ್ಚುವ ರೇಟ್ ಹೆಂಗಿತ್ತು ಈಗ ಇದಕ್ಕೆ ಹಚ್ಚೆ ಒಂದು ರೌಂಡ್ ಇಟ್ಟರೆ
ಎಷ್ಟೈತಿ ಕರೆಂಟ್ ಡಿಮ್ಯಾಂಡ್? ಎಷ್ಟು ಮಾಡ್ಬೇಕಲ್ಲ? ಇಪ್ಪತ್ತೇಳು ಲಕ್ಷಕ್ಕೆ ಒಂದು ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಇಪ್ಪತ್ತಾರು ಲಕ್ಷ ಮಾಡೋಕ್ಕಾಗಲ್ಲ? ಎಲ್ಲ ನಾವು ದೌಳಿಗೆಲ್ಲ ಮಾಡ್ಕೊಂಡು ನಿಮ್ಗೆ ಯಾಕಾಗುತ್ತೆ? ಐಡಿಯಾ ತಗೊಳ್ರಿ, ಗುಡಿ ಮನೆ ತಗೊಂಡು ಮಾಡಪ್ಪ. ಈ ಸಲ ಕಡಿಮೆ ಆಗ್ಬಾರ್ದು. ಈ ಸಲ ನಮ್ಗೆ ಒಂದು ನೆಕ್ಸ್ಟ್ ಒಂದು ಹತ್ತು ದಿವಸದಲ್ಲಿ ಹತ್ತು ಪರ್ಸೆಂಟ್ ಮೇಲೆ ಆಗ್ಬೇಕು. ಇಲ್ಲ ಮತ್ತೆ ನೋಟಿಸ್ ಹೋಗ್ತೀವಿ. ಬಣ್ಣ ಎಲ್ಲ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀಟಾಗಿ ಯಾರು ಮಾಡ್ತಾ ಇರ್ತಾರಪ್ಪ? ಹುಷಾರಿ ಮಾಡಿ ಲೇಬರ್ ಇಲ್ಲ. ನಾನು ಮಾಡಿ ಒಂದು ನೀಟಾಗಿ ಮಾಡ್ರಿ ಸ್ವಲ್ಪ. ನನಗೆ ಇಲ್ಲಿ ನೋಡಪ್ಪ, ನೋಡಿ ಹೇಳಿ ಮಾಡ್ಬೇಕು ಸ್ವಲ್ಪ. ಅವ್ರಿಗೆ ಇದ್ರ ತನಕ ಮಾಡ್ರಿ, ಸ್ಟೆಪ್ ತನಕ ಒಂದು ಮಾಡ್ರಿ. ಸ್ಟೆಪ್ ಇಂದ ಸ್ಟ್ರೇಟ್ ಹಿಂಗೆ ಬರ್ಬೇಕು, ಆಯ್ತಾ? ನೆಕ್ಸ್ಟ್ ಸ್ಟೆಪ್ ಇಂದ ಏನೈತಲ್ಲ ಇಲ್ಲಿವರೆಗೆ
ಇಲ್ಲಿ ಹಿಂಗೆ ತೊಗೊಂಡ್ಬಿಟ್ಟು ಈ ಕಡೆ ಅದು ಸರ್ ಸ್ಟೆಪ್ ಮಾಡೋ ಬಲ್ ಸರ್, ಸ್ಟೆಪ್ ಮಾಡಿಬಿಟ್ರೆ ಸರ್ ಇಲ್ಲಿ ಸ್ಟೆಪ್ಪಿಗೆ ತೊಗೊಂಡು ಹಿಂಗೆ ಮಾಡ್ಕೊಳ್ಳೋದು ಇಲ್ಲ ಅಂದ್ರೆ ಇದು ಒಂದು ಲೈನ್ ಕಾಣುತ್ತೆ.
ಇಷ್ಟು. ಇಲ್ಲ, ಇದೊಂದು ಗ್ಯಾಪ್ ಕೊಡ್ಲಿ ಅದು. ಆಫ್ ಮಾಡ್ಲಿ. ಚೇಂಜ್ ಮಾಡಿ ಇದನ್ನೆಲ್ಲ. ನೀಟ್ನೆಸ್ ಆಗಿ ಬರ್ಬೇಕು. ಲೈನ್ ಔಟ್ ಕರೆಕ್ಟ್ ಆಗಿ ಲೈನ್ ಔಟ್ ಇರ್ಬೇಕು. ಇಲ್ಲ ಮತ್ತೆ ತೆಗೆದು ಹಾಕ್ಬೇಕಾಗ್ತದೆ. ಲೆವೆಲ್ ಮಾಡಿ ತೆಗೀರಿ, ಅದೇನು ಅವಶ್ಯಕತೆ ಇಲ್ಲ, ತೆಗೀರಿ. ನಿಮ್ ಸಿ ಡಿ ಪಿ ಬಂದಿದ್ದಾರಾ?
ಹಾಂ,
ಹಾ, ನಿಮ್ ಸೂಪರ್ವೈಸರ್?
ಬರ್ತಾರೆ ಸರ್, ತಿಂಗಳಿಗೆ ಒಂದ್ಸಲ.
ಹಾ,
ಯಾರು ಸರ್ ಸೂಪರ್ವೈಸರ್ ಇಲ್ಲಿ?
K B Poojary madam.
ಆಯ್ತು, ನಡಿ. ಆಯ್ತು, ನಾ ಹೇಳ್ತೀನಿ ಬಾ.
ಈಗ ಇಲ್ಲಿ ಏನೈತಲ್ಲ ಇದನ್ನ ಈಗ ಇದು ಮಾಡಿರಲ್ಲ, ಒಂದ್ ಲೆವೆಲ್ ಮಾಡ್ಕೋರಿ.
ಕಾಟಾ ಮಾಡಬೇಡ, ಕಾಟಾ ಚರಕ್ ಮಾಡಬೇಡ.
ಮೊದ್ಲ ಸೀದಾ ಒಂದ್ ದಾರ ಹಾಕೋರಿ.
ದಾರ ಹಾಕು.
ಯಾರ ಅದನ್ನ ಮಾಡೋರು? ಯಾರದ
ಯಾರು?
ಸಿಬ್ಬಂದಿ ಮಾಡಾಕತ್ತಾರ? ಆಯ್ತು, ಮಾಡಲಕ್ಕ ದಾರ ಹಾಕೋರಿ. ಒಂದ್ ಒಂದ್ ದಾರ ಉದ್ದಂದ ಒಂದ್.